ನವರಾತ್ರಿಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮನೆಯಲ್ಲಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಭಾನುವಾರ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಪೂಜೆನೂ ಕೂಡ ಸಿಂಪಲ್ಲಾಗಿ ಆದಷ್ಟು ಮಾಡ್ಕೊಂಡಿರ್ತೀರ. ಈ ಒಂದು ಮಹಾಲಯ ಅಮಾವಾಸ್ಯೆ ಹಿರಿಯರಿಗೆ ಮೀಸಲಾಗಿರೋದ್ರಿಂದ ಅಮಾವಾಸ್ಯೆ ಪೂಜೆನ ನಿಮಗೆ ನಿಮ್ಮ ಪದ್ಧತಿ ಪ್ರಕಾರ ಯಾವ ರೀತಿ ಆಚರಣೆ ಮಾಡ್ಕೊತೀರೋ ಆ ರೀತಿ ಆಚರಣೆ ಮಾಡ್ಕೊಳ್ಳಿ. ಇನ್ನು ನಾಳೆ ಸೋಮವಾರದಿಂದ ನವರಾತ್ರಿ ಶುರು ಆಗ್ತಿರೋದ್ರಿಂದ ಇವತ್ತು ಇಟ್ಟಿರುವಂಥ ಹೂ ಎಲ್ಲ ತೆಗೆದ್ಬಿಟ್ಟು ಕಂಪ್ಲೀಟಾಗಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ನಾಳೆ ನವರಾತ್ರಿಯ ಮೊದಲನೇ ದಿನ ಸೋಮವಾರ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆ ಒಳಗಾಗಿ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊಬೇಕು. ಅಂದರೆ ಬೆಳಗ್ಗೆ ಕಳಶ ಸ್ಥಾಪನೆ ಮಾಡಿದ ಮೇಲೆ ಎಲ್ಲನೂ ಕೂಡ ನೀವು ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಸಂಜೆಗೆ ಹೊಸ್ಲಿನ ಪೂಜೆ ಎಲ್ಲ ಮಾಡಿ ನೀವು ನವರಾತ್ರಿಯ ಪೂಜೆನ ಪ್ರಾರಂಭ ಮಾಡ್ಕೋಬೋದು. ಮೊದಲನೇ ದಿನ ಶೈಲಪುತ್ರಿಯ ಪೂಜೆ ಇರುತ್ತೆ. ಈ ದಿನ ಪೂಜೆ ಯಾವ ರೀತಿ ಮಾಡ್ಕೋಬೇಕು, ಮತ್ತು ನೈವೇದ್ಯ ಏನಿಡಬೇಕು, ಯಾವ ಮಂತ್ರ ಹೇಳಬೇಕು, ಯಾವ ಕಥೆಯನ್ನು ಓದಬೇಕು ಎಲ್ಲನೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇನ್ನು ಈ ದಿನ ಬಿಳಿಯ ಬಣ್ಣದ ಸೀರೆನ ಉಟ್ಕೋಬೇಕು. ಹಾಗೆ ಆ ದಿನ ಹಾಲಿನಿಂದ ಮಾಡಿದಂತಹ ಯಾವುದಾದ್ರೂ ಸಿಹಿ ಪದಾರ್ಥನ ಮಾಡ್ಕೋಬಹುದು ಅಥವಾ ಹಾಲು ಕೂಡ ಕಾಯಿಸಿ ಇಡ್ಬೋದು. ಇನ್ನು ಹಸುವಿನ ಶುದ್ಧವಾದ ತುಪ್ಪ ಇದನ್ನು ಕೂಡ ನೈವೇದ್ಯವಾಗಿ ಇಡಬೇಕು. ಭಾನುವಾರ ಮಹಾಲಯ ಅಮಾವಾಸ್ಯೆ ಹಿರಿಯರ ಪೂಜೆ ಮಾಡಿರ್ತೀವಿ. ದೇವ್ರ ಮನೆನ ಸೋಮವಾರ ಸ್ವಲ್ಪ ನೀವು ಬೇಗನೆ ಎದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮನೆಯೆಲ್ಲ ಗುಡಿಸಿ ಒರೆಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನುಗಳನ್ನ ತೊಳ್ಕೊಂಡು ನೀವು ಕಳಶ ಸ್ಥಾಪನೆ ಮಾಡ್ಕೋಬಹುದು. ಸ್ವಲ್ಪ ರಿಸ್ಕ್ ಆಗುತ್ತೆ, ಕಷ್ಟ ಆಗುತ್ತೆ, ಆದರೂ ನಾವು ಈ ರೀತಿ ಮಾಡೋದ್ರಿಂದ ಸಮಯಕ್ಕೆ ಸರಿಯಾಗಿ ಪೂಜೆನ ಮಾಡ್ಕೋಬಹುದು. ದೇವ್ರ ಮನೆಯಲ್ಲಿ ಕಳಶ ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಅದ್ರ ಮೇಲೆ ಒಂದು ಮಣೆನ ಹಾಕಬೇಕು. ಇದ್ರ ಮೇಲೆ ಒಂದು ಕೆಂಪು ವಸ್ತ್ರವನ್ನು ಹಾಕಬೇಕು. ಕೆಂಪು ಬ್ಲೌಸ್ ಪೀಸು ಅಥವಾ ಕಾಟನ್ದು ಟವಲ್ ಬರುತ್ತಲ್ಲ ಅದು ಕೂಡ ಹಾಕ್ಬೋದು. ನೀವು ಹನ್ನೊಂದು ದಿನ ಆದಮೇಲೆ ಕಳಶ ವಿಸರ್ಜನೆ ಮಾಡಿದಾದಮೇಲೆ ನಾವು ಕೆಳಗಡೆ ಹಾಕಿರುವಂಥ ಕಾಟನ್ ಟವಲನ್ನು ನಾವು ಮತ್ತೆ ದೇವ್ರ ಫೋಟೋ ಒರೆಸೋದಕ್ಕೆ ಹಾಗೆ ದೇವ್ರ ಸಾಮಾನುಗಳನ್ನ ಒರೆಸೋದಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲ ನೀವು ಬ್ಲೌಸ್ ಪೀಸ್ ಏನಾದರೂ ಹಾಕ್ತೀರಾ ಅಂತ ಅಂದರೆ ಮತ್ತೆ ನೀವು ಅದನ್ನು ಯೂಸ್ ಮಾಡೋ ಥರ ನೀವು ಹೊಸ ಬ್ಲೌಸ್ ಪೀಸ್ನ ತೊಗೋಬೇಕಾಗುತ್ತೆ. ಆಮೇಲೆ ಅದ್ರ ಮೇಲೆ ನೀವು ದೇವ್ರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತೀರ. ಆಮೇಲೆ ಅದನ್ನು ಬೇರೆ ಯಾರಿಗೂ ಕೊಡೋಂಗೂ ಇಲ್ಲ, ಮತ್ತು ಅದನ್ನು ಹಾಗೆ ನೀವು ಇಡೋಂಗೂ ಇಲ್ಲ, ಅದನ್ನು ನೀವು ಯೂಸ್ ಮಾಡಲೇಬೇಕಾಗುತ್ತೆ. ಇವಾಗ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆಲ್ಲ ಹೋದಾಗ ಒಂದು ಕೆಂಪು ಟವಲ್ನ ಉಪಯೋಗಿಸ್ತೀವಲ್ಲ, ಅದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ. ಆ ಕೆಂಪು ಟವಲ್ನ ಮಣೆ ಮೇಲೆ ಹಾಕಬೇಕು. ಅದ್ರ ಮೇಲೆ ಒಂದು ಪ್ಲೇಟ್ನ ಇಡಬೇಕು. ಅದ್ರ ಮೇಲೆ ಅಕ್ಕಿನ ಹಾಕಬೇಕು. ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರವನ್ನು ಬರಿಬೇಕು. ಅದರೊಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿಬಿಟ್ಟು ಅದ್ರ ಮೇಲೆ ನೀವು ನೀರು ತುಂಬಿದ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೀವು ಪ್ರತಿದಿನ ಯಾವ ರೀತಿ ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತೀರೋ ಅದೇ ಕಳಶವನ್ನು ಇಡಿ. ಆ ಕಳಶದ ಒಳಗಡೆ ಒಂದು ಬೆಳ್ಳಿ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನು ಅಥವಾ ಹತ್ತು ರೂಪಾಯಿ ಕಾಯಿನು ಯಾವುದಾದ್ರೂ ಕಾಯಿನ್ನ ಹಾಕ್ಬೋದು. ಇದ್ರ ಜೊತೆಗೆ ಒಂದು ಗುಂಡು ಅಡಿಕೆ, ಈಗಾಗಲೇ ನೀವು ಕಾಯಿನು ಅಡಿಕೆ ಹಾಕಿದ್ದೀರಾ ಅಂತ ಅಂದರೂ ಕೂಡ ಅದ್ರ ಜೊತೆಗೆ ಇನ್ನೊಂದು ಕಾಯಿನ್ನ ಹಾಕಲೇಬೇಕು. ನೀವು ಆಲ್ರೆಡಿ ಬೆಳ್ಳಿ ಕಾಯಿನ್ ಹಾಕಿದ್ರೂ ಕೂಡ ಒಂದು ಐದು ರೂಪಾಯಿ ಕಾಯಿನು ಅಥವಾ ಒಂದು ಹತ್ತು ರೂಪಾಯಿ ಕಾಯಿನ್ ಆದರೂ ಹಾಕಲೇಬೇಕು. ಅಥವಾ ನೀವು ಮೊದಲೇ ಐದು ರೂಪಾಯಿ ಕಾಯಿನ್ ಹಾಕಿದ್ರು ಅದ್ರ ಜೊತೆಗೆ ಇನ್ನೊಂದು ಕಾಯಿನ್ನ ಹಾಕಲೇಬೇಕು. ನೀವು ಹನ್ನೊಂದು ದಿನಕ್ಕೆ ಕಳಶ ವಿಸರ್ಜನೆ ಮಾಡುವಾಗ ಆ ಕಾಯಿನ್ನ ನೀವು ಪರ್ಸ್ನಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಾಡೋದು ತುಂಬ ಒಳ್ಳೆಯದು. ಸೋಮವಾರ ಕಳಶ ಸ್ಥಾಪನೆ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಕದಲಿಸೋ ಹಾಗಿಲ್ಲ. ವಿಜಯದಶಮಿ ಮುಗಿಯೋವರೆಗೂ ಮಾರನೇ ದಿನ ಅಂದರೆ ಹನ್ನೊಂದನೇ ದಿನಕ್ಕೆ ಕಳಶವನ್ನು ತೆಗಿಬೋದು. ಅಲ್ಲಿ ತನಕ ವಿಳೆದೆಲೆ ಕೂಡ ಚೆನ್ನಾಗಿರ್ಬೇಕಲ್ವ? ಆದಷ್ಟು ಚೆನ್ನಾಗಿ ಬಲ್ತಿರುವಂಥ, ದೊಡ್ಡದಾಗಿರುವಂಥ, ಚೆನ್ನಾಗಿರುವಂಥ ಎಲೆನ ಆರಿಸ್ಕೊಂಡು ತೊಗೊಂಡು ಬನ್ನಿ. ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿಯೂ ಕೂಡ ಅಷ್ಟೇ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು ಅದನ್ನು ಇಟ್ಬಿಟ್ಟು. ಒಟ್ಟಿನಲ್ಲಿ ಮಾವಿನ ಎಲೆ ಆಗಿರ್ಬೋದು ಅಥವಾ ವೀಳ್ಯದೆಲೆನೇ ಆಗಿರ್ಬೋದು, ಬಲ್ತಿರುವಂಥ ಚೆನ್ನಾಗಿರುವಂಥ ಎಲೆಯನ್ನು ನೋಡಿ ಆರಿಸಿ ತೊಗೊಂಡು ಬರಬೇಕು. ತೆಂಗಿನಕಾಯಿಯೂ ಅಷ್ಟೇ ಚೆನ್ನಾಗಿ ಬಲ್ತಿರಬೇಕು, ಅಂತಹ ಕಾಯಿನ ನೋಡಿ ತೊಗೊಂಡು ಬರಬೇಕು. ಕಳಶ ಒಂದೇ ಕಳಶ ಸಾಕು, ಎರಡೆರಡು ಕಳಶ ಬೇಡ. ಪ್ರತಿದಿನ ಯಾವ ಕಳಶ ಇಟ್ಬಿಟ್ಟು ನೀವು ಪೂಜೆ ಮಾಡಿರ್ತೀರೋ ಅದೇ ಕಳಶವನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಕಳಶಕ್ಕೆ ಅಮ್ಮನ ಮುಖವಾಡ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ನವರಾತ್ರಿಯಲ್ಲಿ ಹಾಕ್ಬೋದು, ಯಾವುದಾದ್ರೂ ಒಡವೆ ಇದ್ದರೂ ಕೂಡ ಹಾಕ್ಬೋದು. ಎಲ್ಲನೂ ಚೆನ್ನಾಗಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಸೋಮವಾರ ಕಳಶ ಇಟ್ಟ ಮೇಲೆ ಹನ್ನೊಂದನೇ ದಿನಕ್ಕೆ ತೆಗಿಬೇಕು. ಇದಕ್ಕೋಸ್ಕರ ಚಿನ್ನದ ಒಡವೆ ಹಾಕಿದ್ರೂ ಕೂಡ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಇನ್ನು ನೀವು ಬೇರೆ ಊರುಗಳಿಗೆ ಹೋಗಬೇಕು, ಆ ಥರ ಏನಾದರೂ ಪ್ರೋಗ್ರಾಮ್ ಇದ್ದರೆ ನೀವು ಚಿನ್ನದ ಒಡವೆನ ಹಾಕೋದಿಕ್ಕೆ ಹೋಗಬೇಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ದೇವಿಗೆ ಹಾಕೋದಕ್ಕೆ ಆರ್ಟಿಫಿಷಿಯಲ್ ಒಡವೆಗಳು ಆ ಥರ ಏನಾದರೂ ಸಪ್ರೇಟಾಗಿ ತೊಗೊಂಡಿದ್ರೆ ಅದನ್ನು ನೀವು ಕಳಶಕ್ಕೆ ಹಾಕ್ಬಿಟ್ಟು ಅಲಂಕಾರವನ್ನು ಮಾಡ್ಬೋದು. ಒಂಬತ್ತು ಎಳೆ ಗೆಜ್ಜೆ ವಸ್ತ್ರವನ್ನು ಕಳಶಕ್ಕೆ ಹಾಕಬೇಕು. ಇನ್ನು ದೇವರ ವಿಗ್ರಹಗಳು ಅಷ್ಟೇ ಆದಷ್ಟು ಸರಿಯಾಗಿ ಒಂದೇ ಸಾಲಿಗೆ ಬರೋ ಥರ ಜೋಡಿಸಿ ಇಟ್ಕೋಬೇಕು. ಸೋಮವಾರ ನೀವು ಯಾವ ರೀತಿ ಜೋಡಿಸಿ ಇಟ್ಕೊಂಡಿರ್ತೀರೋ ಇನ್ನು ಕಳಶ ಆಗಲಿ ದೇವರ ವಿಗ್ರಹ ಆಗಲಿ ಯಾವುದನ್ನು ಕೂಡ ಕದಲಿಸೋ ಹಾಗಿಲ್ಲ. ನೀವು ನವರಾತ್ರಿ ಪೂಜೆ ಎಷ್ಟು ದಿನ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ, ಅಂದರೆ ಮೂರು ದಿನ, ಐದು ದಿನ, ಒಂಬತ್ತು ದಿನ ಈ ರೀತಿ. ನೀವು ಒಂದೇ ಒಂದು ದಿನ ನವರಾತ್ರಿ ಪೂಜೆ ಮಾಡಿದ್ರೂ ಕೂಡ ಕಳಶ ಕದಲಬಾರ್ದು, ವಿಗ್ರಹಗಳು ಕೂಡ ಅಲುಗಾಡಬಾರ್ದು. ಏಕೆಂದರೆ ದೇವರು ಪಟ್ಟಕ್ಕೆ ಕೂತಿರುವಂಥ ಲೆಕ್ಕ ಬರುತ್ತೆ ಇದು, ಹಾಗಾಗಿ ಕದಲಿಸ್ಬಾರ್ದು.
ದೇವರ ವಿಗ್ರಹಗಳ ಜೊತೆಗೆ ನೀವು ಅಲಂಕಾರಿಕವಾದ ಯಾವುದಾದ್ರೂ ಆನೆಗಳು ಆ ಥರ ಏನಾದ್ರು ತೊಗೊಂಬಂದು ಇಟ್ಕೊಂಡಿದ್ರೆ ಅದನ್ನು ಕೂಡ ಇಡಿ. ಆನೆಯನ್ನು ಜೋಡಿಯಾಗಿ ಇಡಬೇಕು, ಪಕ್ಕ ಪಕ್ಕದಲ್ಲೇ ಇದು ಜೊತೆಯಲ್ಲೇ ಇರೋ ಥರ ಇಡಬೇಕು, ತುಂಬಾ ಶ್ರೇಷ್ಠ. ಆನೆಗಳು, ಕುದುರೆಗಳು ಇದನ್ನು ಕೂಡ ಇಡ್ಬೋದು, ಆದರೆ ಎರಡು ಜೋಡಿಯಾಗಿ ಇಡೋ ಥರನೇ ಇಡಬೇಕು. ಮತ್ತು ನಿಮ್ಮ ಮನೆಯಲ್ಲಿ ಮೇನ್ ಡೋರ್ ಯಾವ ಕಡೆ ಇದೆಯೋ ಆ ಕಡೆಗೇ ಮುಖ ಮಾಡಿ ಇಡಬೇಕು, ಇಲ್ಲ ಅಂದರೆ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು. ನವರಾತ್ರಿಯ ಮೊದಲನೇ ದಿನ ಅಂತ ಹೇಳಿ ಹೆಚ್ಚಾಗಿ ಹೂವನ್ನ ಹಾಕೋದಕ್ಕೆ ಹೋಗಬೇಡಿ, ಸಿಂಪಲ್ಲಾಗಿ ಒಂದೊಂದೇ ಹೂವನ್ನ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಕೆಂಪು ಹೂವು, ಹಳದಿ, ಬಿಳಿ ಬಣ್ಣದ ಹೂಗಳು, ಆಯಾ ದಿನಕ್ಕೆ ಯಾವ ಬಣ್ಣ ಇರುತ್ತೋ ಆ ಬಣ್ಣದ ಹೂಗಳನ್ನು ಇಡ್ಬೋದು. ಮೊದಲನೇ ದಿನ ಶೈಲಪುತ್ರಿ ದೇವಿಯ ಆರಾಧನೆ ಆಗಿರೋದ್ರಿಂದ ಎಲ್ಲನೂ ಕೂಡ ಬಿಳಿ ಬಣ್ಣದ್ದೇ ಹೂನ ಇಡಿ. ಅಂದರೆ ಬಿಳಿ ಸೇವಂತಿಗೆ, ಬಿಳಿ ದಾಸವಾಳ, ಬಿಳಿ ಕಣಗಲೆ ಹೂವು, ಮಲ್ಲಿಗೆ ಹೂವು. ಆದರೆ ಹೂನ ಹಾಕುವಾಗ ತೆಗೆಯುವಾಗ ತುಂಬಾ ಹುಷಾರಾಗಿ ಇರಬೇಕು. ಗೊತ್ತಿಲ್ಲದೆ ಕೈ ತಾಕೋದು, ವಿಗ್ರಹ ಅಲ್ಗಾಡೋದು, ಕಳಶ ಅಲ್ಗಾಡೋದು ಅಂತ ಕೊರಗಬೇಡಿ. ಟೆನ್ಷನ್ ಇಲ್ದಂಗೆ ಸಮಾಧಾನವಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕು. ಆವಾಗ ಯಾವುದೇ ರೀತಿ ತಪ್ಪುಗಳು ಆಗೋದಿಲ್ಲ. ನಾವು ಗಡಿಬಿಡಿಯಿಂದ ಆತುರವಾಗಿ ಮಾಡುವಾಗಲೇ ಈ ತಪ್ಪುಗಳೆಲ್ಲ ಆಗೋದು. ಅದಕ್ಕೇ ಹೇಳಿದ್ದು, ಮೊದಲನೇ ದಿನ ಒಂದೇ ಸಾಲಿನಲ್ಲಿ ಜೋಡಿಸ್ಕೊಂಡು ಇಟ್ಕೊಳ್ಳಿ. ಅಥವಾ ಎಲ್ಲ ವಿಗ್ರಹಗಳಿಗೂ ಸೇರಿಬಿಟ್ಟು ಒಂದು ಅಥವಾ ಎರಡು ಹೂನ ಇಟ್ಟರೂ ಸಾಕು. ಇನ್ನು ಕಾಮಾಕ್ಷಿ ದೀಪನೂ ಕೂಡ ಅಷ್ಟೇ, ಮೇಲ್ಗಡೆ ಎಲ್ಲ ಹೂ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಮುಂಭಾಗದಲ್ಲಿ ಒಂದೇ ಒಂದು ಹೂನ ಇಡಿ. ಮುಂಭಾಗದಲ್ಲಿ ಪ್ರತಿದಿನ ಚಿಕ್ಕದಾಗಿ ಒಂದು ರಂಗೋಲಿನ ಹಾಕೊಳ್ಳಿ. ನಿಧಾನವಾಗಿ ಆ ಹೂನ ತೆಗೆದ್ಬಿಟ್ಟು ಒದ್ದೆ ಬಟ್ಟೆಯಿಂದ ನಿಧಾನವಾಗಿ ಆ ರಂಗೋಲಿನ ಒರೆಸ್ಕೊಂಡು ಪ್ರತಿದಿನ ಚಿಕ್ಕದಾಗಿ ಒಂದು ರಂಗೋಲಿನ ಹಾಕಿ ದೀಪದ ಮುಂದೆ ಒಂದೇ ಒಂದು ಹೂನ ಇಡಬೇಕು. ಇನ್ನು ಯಾವ್ಯಾವ ದೀಪಗಳನ್ನು ತೊಳಿಬೇಕು ಅಂತ ಅಂದರೆ, ದೇವ್ರ ಮುಂದೆ ಹಚ್ಚುವಂಥ ಮಾಮೂಲಿ ದೀಪಗಳು ಮತ್ತು ತುಪ್ಪದ ದೀಪಗಳು, ಕರ್ಪೂರದ ಆರತಿ, ಪಂಚಪತ್ರೆಯಲ್ಲಿ ನೀರಿಡೋದು, ಇದನ್ನೆಲ್ಲ ಪ್ರತಿದಿನ ತೊಳೆದ್ಬಿಟ್ಟು ನಾವು ಹೊಸ ಬತ್ತಿನ ಹಾಕಿ ದೀಪ ಹಚ್ಬೋದು. ಹಾಗೆಯೇ ಪಂಚಪತ್ರೆಯಲ್ಲಿ ಹೊಸದಾಗಿ ಪ್ರತಿದಿನ ಹೊಸ ನೀರನ್ನು ಇಡಬೇಕು. ಇದಿಷ್ಟು ಬಿಟ್ಟರೆ ಇನ್ನು ಯಾವುದೇ ವಿಗ್ರಹ ಆಗಿರಲಿ ಕಳಶ ಕದಲಿಸ್ಬಾರ್ದು. ಹಾಗೆಯೇ ಕಾಮಾಕ್ಷಿ ದೀಪ ಇದು ಯಾವುದು ಕೂಡ ಮುಟ್ಲೇಬಾರ್ದು. ಹತ್ತು ದಿನ ಹೀಗೆ ಪೂಜೆ ಮಾಡಬೇಕು. ಹನ್ನೊಂದನೇ ದಿನಕ್ಕೆ ಕಂಪ್ಲೀಟಾಗಿ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಕಳಶದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಮ್ಮ ತಲೆ ಮೇಲೂ ಕೂಡ ಸ್ವಲ್ಪ ಹಾಕ್ಕೊಂಡು ಪ್ರೋಕ್ಷಣೆ ಮಾಡ್ಕೋಬೇಕು. ಉಳಿದಿದ್ದ ನೀರೆಲ್ಲ ಗಿಡಗಳಿಗೆ ಹಾಕ್ಬೋದು. ಒಂಬತ್ತು ದಿನ ಪೂಜೆ ಮಾಡೋ ಅಂಥವ್ರಿಗೆ ಹೀಗೆ ತಿಳಿಸಿದ್ದೀನಿ. ಇನ್ನು ಮೂರು ದಿನ ಐದು ದಿನ ಮಾಡೋ ಅಂಥವ್ರು ಕೂಡ ಅಥವಾ ಒಂದೇ ಒಂದು ದಿನ ಮಾಡೋ ಅಂಥವ್ರು ಕೂಡ ಇದೇ ರೀತಿಯೇ ಮಾಡ್ಕೋಬೋದು. ಇನ್ನು ಕಾಮಾಕ್ಷಿ ದೀಪದ ಆರಾಧನೆ ಮಾಡ್ಕೊಳ್ಳಿ. ಬೆಳಗ್ಗೆ ಪೂಜೆ ಮಾಡುವಾಗ ದೀಪ ಹಚ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಸಂಜೆಗೆ ಮತ್ತೆ ಇನ್ನೊಂದು ಸಲ ಕಾಮಾಕ್ಷಿ ದೀಪ ಹಚ್ಬಿಟ್ಟು ನೀವು ಲಲಿತಾ ಸಹಸ್ರನಾಮ ಪಾರಾಯಣ ಅಥವಾ ದುರ್ಗಾದೇವಿಯ ಮಂತ್ರ ಸ್ತೋತ್ರಗಳನ್ನು ಮತ್ತು ನಿಮಗೆ ಯಾವುದು ಬರುತ್ತೋ ನೀವು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಮಾಡ್ಕೋಬೇಕು. ಇನ್ನು ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ ಕಾಮಾಕ್ಷಿ ದೀಪ ಹಚ್ಚಬೇಕು. ಇದಿಷ್ಟು ಕೂಡ ಮನೆಯಲ್ಲಿ ಸರಳವಾಗಿ ಮಾಡುವಂಥ ನವರಾತ್ರಿಯ ಪೂಜೆಯ ವಿಧಾನ.